ನಮ್ಮ ಸನ್ಮಾನ್ಯ ಸಚಿವರು ಅವರ ಒಂದು ಆಸಕ್ತಿ, ವೈಯಕ್ತಿಕ ಆಸಕ್ತಿಯಿಂದ ಬಹಳಷ್ಟು ಕೆಲಸಗಳು ಈ ಒಂದು ಟೂರಿಸಂ ಇಲಾಖೆಯಲ್ಲಿ ನಡೀತಾ ಇದೆ. ಉದಾಹರಣೆಗೆ ಈ ಗೋಲ್ ಗುಮ್ಮಟಿನ ಒಂದು ಸೌರಶಕ್ತಿ ದೀಪಾಲಂಕಾರ ಮಾಡುವ ಕಾರ್ಯಾಚರಣೆ ಇರಲಿ, ಇದು ಒಂದು ಅಂದಾಜು 40 ಲಕ್ಷ ರೂಪಾಯಿ ವೆಚ್ಚದ ಒಂದು ಕೆಲಸವನ್ನು ರೆನ್ಯೂ ಎನರ್ಜಿ ಅವರು ನಮಗೆ CSR ಅನುದಾನದ ಅಡಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಒಂದು ನಗರದಲ್ಲಿ ಇರುವ ತಾಜ್ ಬೌಡಿಯನ್ನು 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅವರು ತಮ್ಮ CSR ಅನುದಾನದ ಅಡಿಯಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಾನ್ಯ ಸಚಿವರ ಒಂದು ಪ್ರಯತ್ನ ಮೇರೆಗೆ CSR ಅನುದಾನದ ಅಡಿಯಲ್ಲಿ ಇನ್ಫೋಸಿಸ್ ಫೌಂಡೇಶನ್ ಅವರು ನಮ್ಮ ಕುಮಟಗಿ ಸಮ್ಮರ್ ಪ್ಯಾಲೇಸ್ ಅನ್ನು 2 ಕೋಟಿ ರೂಪಾಯಿಯಷ್ಟು ವೆಚ್ಚದಲ್ಲಿ ಈಗ ಪುನಶ್ಚೇತನ ಮಾಡ್ತಾ ಇದ್ದಾರೆ. ಅದೇ ರೀತಿ ಬಹಳಷ್ಟು ಕೆಲಸಗಳು CSR ಅನುದಾನದ ಅಡಿಯಲ್ಲಿ ಆಗುತ್ತೆ. ಅದೇ ರೀತಿ ನಮ್ಮ ಎಲ್ಲರಿಗೂ ತುಂಬಾ ದಿನದ ಒಂದು ಕನಸಾದ್ರೆ ನಮ್ಮ ನಗರದ ಪ್ರಮುಖ ಸ್ಥಳವಾಗಿರುವ ಗಗನ್ ಮಹಲ್. ಗಗನ್ ಮಹಲ್ ತಮ್ಮ ಎಲ್ಲರಿಗೂ ಗೊತ್ತಿದೆ, ಎಷ್ಟು ಸುಂದರವಾದ ಒಂದು ಸ್ಮಾರಕ. ಅಲ್ಲಿ ಒಂದು ಕಂದಕ ಕೂಡ ಇದೆ, ಎರಡು ಕಡೆ ಕಂದಕ ಕೂಡ ಇದೆ. ಈ ಒಂದು ಕಂದಕಗಳನ್ನು ಸ್ವಚ್ಛಗೊಳಿಸಿ ಅಭಿವೃದ್ಧಿಪಡಿಸಿ, ಅದೇ ರೀತಿ ಆ ಒಂದು ಗಗನ್ ಮಹಲ್ ವಾತಾವರಣವನ್ನು ಇನ್ನೂ ಉನ್ನತೀಕರಣ ಮಾಡಲಿಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಪ್ರವಾಸೋದ್ಯಮ ಇಲಾಖೆ ಸಚಿವರ ಇಬ್ಬರ ಒಂದು ಅನುಮತಿ ಮೇರೆಗೆ ಕರ್ನಾಟಕ ಸರ್ಕಾರ 1.5 ಕೋಟಿ ರೂಪಾಯಿಯಷ್ಟು ಬಿಡುಗಡೆ ಮಾಡಿದೆ. ಅಲ್ಲಿ ಅತಿ ಶೀಘ್ರದಲ್ಲಿಯೇ ಅಭಿವೃದ್ಧಿ ಕಾಮಗಾರಿಗಳು ಪ್ರಾರಂಭಗೊಳ್ಳಲಿದೆ ಎಂಬುದನ್ನು ತುಂಬಾ ಖುಷಿಯಿಂದ ನಾನು ತಮ್ಮ ಎಲ್ಲರ ಮುಂದೆ ಹೇಳಿಕೊಳ್ಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಆನಂದ್ ಮಹಾಲನ್ನು 50 ಲಕ್ಷ ರೂಪಾಯಿಯಷ್ಟು ಅನುದಾನದಡಿಯಲ್ಲಿ ಅಲ್ಲಿ ಉದಯವನ ಮತ್ತು ಇತರ ಅಭಿವೃದ್ಧಿ ಕಾಮಗಾರಿಗಳನ್ನು ಹಮ್ಮಿಕೊಳ್ಳಲಿಕ್ಕೆ ವಿಜಯಪುರ ನಗರಾಭಿವೃದ್ಧಿ ಪ್ರಾಧಿಕಾರದವರು ಈಗಾಗಲೇ ಒಪ್ಪಿಕೊಂಡು ಕಳೆದ ಸಾಮಾನ್ಯ ಸಭೆಯಲ್ಲಿ ಕೂಡ ಅದಕ್ಕೆ ಅನುಮೋದನೆಯನ್ನು ನೀಡಿದ್ದಾರೆ. ಅದು ಕೂಡ ನಮಗೆ ತುಂಬಾ ಒಂದು ಸಂತೋಷವಾದ ಒಂದು ವಿಚಾರ. ಈ ತರ ವಿವಿಧ ಚಟುವಟಿಕೆಗಳು ಸತತವಾಗಿ ನಮಗೆ ಆಗ್ತಾ ಇದೆ. ಈಗ ಬಸವನ ಬಾಗೇವಾಡಿಯನ್ನು ಒಂದು ವಿಶೇಷ ಒಂದು ಅಭಿವೃದ್ಧಿಗಾಗಿ ಹೊಸದಾಗಿ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರವನ್ನು ಕೂಡ ಕರ್ನಾಟಕ ಸರ್ಕಾರ ರಚಿಸಿದೆ. ಆದ್ದರಿಂದ ನಮ್ಮ ಜಿಲ್ಲೆಯಲ್ಲಿ ಇರುವ ವಿವಿಧ ಕ್ಷೇತ್ರಗಳು, ಅದು ಬಸವನ ಬಾಗೇವಾಡಿ ನಗರ ಇರಲಿ, ಇಂಗ್ಲೇಶ್ವರ್ ಇರಲಿ, ಈ ಥರ ವಿವಿಧ ತಾಣಗಳನ್ನು ಅಭಿವೃದ್ಧಿ ಮಾಡೋಕ್ಕೆ ಒಂದು ಅವಕಾಶವನ್ನು ಕರ್ನಾಟಕ ಸರ್ಕಾರ ನೀಡಿದೆ. ಅದೇ ರೀತಿ ಆಲ್ಮಟ್ಟಿಯಲ್ಲಿ ಉದಯವನ ಮತ್ತು ಅಲ್ಲಿ ವಾಟರ್ ಸ್ಪೋರ್ಟ್ಸ್ ಆಕ್ಟಿವಿಟೀಸ್, ಈ ಥರ ಚಟುವಟಿಕೆಗಳನ್ನು ಕೂಡ ನೀರಾವರಿ ಇಲಾಖೆಯಿಂದ ಹಮ್ಮಿಕೊಳ್ಳುತ್ತಾ ಇದ್ದಾರೆ. ಈ ಥರ ಸತತವಾಗಿ ಅಭಿವೃದ್ಧಿ ಪಥದಲ್ಲಿ ನಮ್ಮ ವಿಜಯಪುರ ಜಿಲ್ಲೆ ಹೋಗ್ತಾ ಇರುವ ಸಂದರ್ಭದಲ್ಲಿ ಟೂರಿಸಂಗೆ ತಾವು ಎಲ್ಲರೂ ಕೂಡ ಸಹಕಾರ ಕೊಡುವುದು ತುಂಬಾ ಒಂದು ಮುಖ್ಯವಾದ ವಿಚಾರ. ಯಾಕಂದ್ರೆ ಈ ಒಂದು ನಗರದ ಮತ್ತು ಜಿಲ್ಲೆಯ ಅಭಿವೃದ್ಧಿ ಹಾಗೂ ಸೌಂದರ್ಯೀಕರಣಕ್ಕೆ ಸಾರ್ವಜನಿಕರು ಕೈ ಜೋಡಿಸಿದರೆ ಮಾತ್ರ ಅದು ಒಂದು ಯಶಸ್ವಿಯನ್ನು ತರುತ್ತದೆ. ಉದಾಹರಣೆಗೆ ಗಗನ್ ಮಹಲಲ್ಲಿ ಒಂದು ಕಂದಕ ಇದೆಯಲ್ಲ, ಅಲ್ಲಿ ನೀರಿರುತ್ತದೆ. ಆ ನೀರಲ್ಲಿ ಏನ್ ಮಾಡ್ತಾ ಇರ್ತಾರೆ, ಸಾರ್ವಜನಿಕರು ಪೂಜೆ ಸಾಮಾನೆಲ್ಲ ಹಾಕ್ತಾ ಇರ್ತಾರೆ. ಸೊ ಏನ್ ಮಾಡಿದ್ದಾರೆ, ASI department ಇಂದ ದೊಡ್ಡದಾಗಿ ಒಂದು ಮೆಶ್ ಹಾಕಿದ್ದಾರೆ, ಒಂದು 20 ಫೀಟ್ ಹೈಟ್ಗೆ ಮೆಶ್ ಹಾಕಿದ್ದಾರೆ. ಆದ್ರೆ ಈಗ ಒಳಗೆ ಬೀಸಕ್ ಆಗ್ತಾ ಇಲ್ಲ ಅಂತ ಹೇಳಿ ಈಗ ಕಾಂಪೌಂಡ್ ಗೋಡೆಯನ್ನು ಜಂಪ್ ಮಾಡಿ ಒಳಗೆ ಹೋಗಿ ಬೀಸಾಕೊಂಡು ಬರ್ತಾರೆ. ಈ ತರ ಒಂದು ವಿಚಾರ, ಆಟಿಟ್ಯೂಡ್ ಅನ್ನು ನಾವುಗಳೆಲ್ಲರೂ ಚೇಂಜ್ ಮಾಡಿಕೊಳ್ಳಬೇಕಾಗುತ್ತೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡಿ ಮೇಲೇನು ಈ ತರ ಚಟುವಟಿಕೆಗಳಾಗಿದ್ರೆ ಅದು ಮತ್ತೆ ನಾವು ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಒಂದು ಪ್ರಯೋಜನ ಇಲ್ಲದೆ ಹೋಗಿಬಿಡುತ್ತದೆ. ಅದರಿಂದ ನಾನು ಸಾರ್ವಜನಿಕರ ಹತ್ರ ಕೇಳಿಕೊಳ್ಳುವುದು, ತಮ್ಮ ಸಹಕಾರ ಕೂಡ ತುಂಬಾ ಅತಿ ಮುಖ್ಯವಾದ ಪಾತ್ರ ಇರುತ್ತದೆ ಅಂತ ಹೇಳಿ.
ವಿಶ್ವವಿಖ್ಯಾತ ಗೋಲ್ ಗುಂಬಜ್, ಗೋಲ್ ಗುಮ್ಮಟ ಅಂತ ಹೇಳಿ ನಾವೇನು ಮಾತನಾಡ್ತೀವಿ. ಇದು ಜಗತ್ತಿನ ಎರಡನೇ ದೊಡ್ಡ ಗುಮ್ಮಟವಾಗಿದೆ. ಸೇಂಟ್ ಪೀಟರ್ಸ್ ಏನು ಡೋಮ್ ಇವತ್ತಿನ ದಿವಸ ಸೆಂಟ್ ಬೆಸಲಿಕಾ ವ್ಯಾಟಿಕಾನ್ನಲ್ಲಿರುವಂಥದ್ದರ ನಂತರ ಎರಡನೇ ಗುಂಬಜ ಇದು. ಆದರೆ ಆ ಗುಂಬಜಿಗೆ ಇವತ್ತು ಪಿಲ್ಲರ್ಸ್ ಇದಾವೆ. ಇದು second largest pillarless dome in the world ಅಂತೀವಿ, and first largest pillarless dome in the world ಅಂತ ನಾವು ಕರೀತೀವಿ. ಅಂದ್ರೆ ಪಿಲ್ಲರ್ಗಳಿಲ್ಲ ಅಂತದ್ದು, ಕಂಬಗಳಿಲ್ಲ ಅಂತದ್ದು. ಇವತ್ತು ಈ ಐತಿಹಾಸಿಕ ಗೋಲ್ ಗುಂಬಜ್ ಆದಿಲ್ ಶಾಹಿ ದೊರೆಗಳೇನು ಕಟ್ಟಿದ್ದಾರೆ 400 ವರ್ಷಗಳ ಹಿಂದೆ, ಇದಕ್ಕೆ ಇಂದು ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ ಇವತ್ತು ಒಂದು CSR corporate social responsibility ಇಲ್ಲದೆ ರಿನ್ಯೂ ಪ್ರೈವೇಟ್ ಲಿಮಿಟೆಡ್ ಅವರು ಈ ಒಂದು ಗೋಲ್ ಗುಂಬಜ್ಗೆ ಒಂದು ರಾತ್ರಿ ಅದಕ್ಕೆ ಜನರಿಗೆ ನೋಡಲಿಕ್ಕೆ ಸಿಗಬೇಕು ಅಂಥೇಳಿ ಲೈಟ್ನಿಂಗ್ ವ್ಯವಸ್ಥೆಯನ್ನು, ಏನು ದೀಪಾಲಂಕಾರದ ವ್ಯವಸ್ಥೆಯನ್ನು ಮಾಡಿ ಇವತ್ತು ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನು ನಾನು ಉದ್ಘಾಟನೆ ಮಾಡಿದೆ ಅಂತ ಹೇಳಕ್ಕೆ ಬಯಸ್ತೇನೆ. ತಮ್ಗೆ ಗೊತ್ತಿದೆ, ಈಗಾಗಲೇ ಜಿಲ್ಲಾಧಿಕಾರಿಗಳು ಬಹಳ ಸುದೀರ್ಘವಾಗಿ ಇವತ್ತು ದಿವಸ ಹೇಳಿದರು. ಸಾಕ್ಷ್ಯಚಿತ್ರವನ್ನು ಕೂಡ ನಮ್ಮ ಆದರ್ಶ್ ಶೆಟ್ಟಿ ಅವರ ಸಾಕ್ಷ್ಯಚಿತ್ರವನ್ನು ಕೂಡ ನೋಡಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಹೆಚ್ಚಿನ ಸ್ಮಾರಕಗಳು, ಮಾನ್ಯುಮೆಂಟ್ಸ್ ಇರುವಂಥದ್ದು ವಿಜಯಪುರ ಜಿಲ್ಲೆ. ಮೋರ್ ದನ್ 80-85 ಮಾನ್ಯುಮೆಂಟ್ಸ್ ಅದ, 80-85 ಮಾನ್ಯುಮೆಂಟ್ಸ್ ಅದಾವೆ, ಸ್ಮಾರಕಗಳು. ಅದು ಗೋಲ್ ಗುಂಬಜು, ಇಬ್ರಾಹಿಂ ರೋಜಾ, ಬಾರಾ ಕಾಮಾನ್, ಆಸಾರ್ ಮಾಲ್, ಹೀಗೆ ಕುಮಟಗಿ ಸಮರ್ ಪ್ಯಾಲೇಸ್ ಇರ್ಬೋದು, ಹೀಗೆ ಬಹಳಷ್ಟು ಸ್ಮಾರಕಗಳನ್ನು ಹೊಂದಿದಂಥದ್ದು ವಿಜಯಪುರ ಜಿಲ್ಲೆ, ವಿಜಯಪುರ ನಗರ ವಿಶೇಷವಾಗಿ.
ಅಷ್ಟೇ ಅಲ್ಲ, ನಾವು ಕೇವಲ ಆದಿಲ್ ಶಾಹಿ ಅರಸರು ಬರೇ ಗುಂಬಜ್ಗಳನ್ನ ಕಟ್ಟಿ ಸ್ಮಾರಕಗಳನ್ನ ಕಟ್ಟಿ ಹೋಗ್ಲಿಲ್ಲ. ಅವತ್ತು ಇಲ್ಲಿ ಒಂದು ಕರೆಂಟ್ ಸಿಸ್ಟಮ್ ಇತ್ತು, ನೀರಿನ ವ್ಯವಸ್ಥೆಯನ್ನ ಕೊಡುವಂತ ಒಂದು ಕರೆಂಟ್ ಸಿಸ್ಟಮ್ ಇತ್ತು. ಮತ್ತು ಇಡೀ ವಿಜಯಪುರಕ್ಕೆ ಅಂದು ಅಂದಾಜು ಮಾಡಿದರೆ ಸುಮಾರು 9 ಲಕ್ಷ ಪಾಪ್ಯುಲೇಷನ್. ಜಿಲ್ಲಾಧಿಕಾರಿಗಳು ಇವತ್ತು ನಾವು 4, 4.5 ಲಕ್ಷ ಪಾಪ್ಯುಲೇಷನ್ ಇದೆ, ನೀರು ಕೊಡ್ಲಿಕ್ಕೆ ಎಷ್ಟು ಕಷ್ಟಪಡ್ತಾ ಇದೀವಿ ಅಂತ ಗೊತ್ತಿದೆ. ಆದ್ರೆ ಅವತ್ತು 9 ಲಕ್ಷ ಜನ ಜನಸಂಖ್ಯೆ ಇತ್ತು. ಆ 9 ಲಕ್ಷ ಜನಸಂಖ್ಯೆಗೆ ಇವತ್ತೊಂದು ದಿವಸ ಆ ಹೈಡ್ರಾಲಿಕ್ ಸಿಸ್ಟಮ್ಸ್ ಏನು ಅವರು ಈ ಲೆವೆಲ್ಸ್ ಇಂದ ಇದು ಮಾಡಿ ಇವತ್ತೊಂದು ದಿವಸ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದು. ಎಲ್ಲಲ್ಲಿ ನೀವು ಬುರ್ಜ್ಗಳನ್ನ ಮಾಡಿ ಇವತ್ತು ಬೇಗಂ ತರ ಬ್ರಾಹ್ಮ ನಿಮ್ಮ ಯಾವುದು ರಾಮ ತೀರ್ಥ ರಾಮಲಿಂಗ ಕೆರೆ, ಇದೆಲ್ಲದರ ಮೂಲಕ ಇವತ್ತೊಂದು ದಿವಸ ನೀರನ್ನು ಕೊಡುವಂಥದ್ದು ನಾವು ನೋಡಿದ್ದೀವಿ.
ರಾಮಲಿಂಗ.
ಅಂದ್ರೆ ಆದಿಲ್ ಶಾಹಿ ಅರಸರು ಬಹಳ ಪ್ರಗತಿ ಪರವಾದಂಥ ಅರಸರಿದ್ರು. ಸಂಗೀತ ಮಹಲು, ಸಂಗೀತ ಬಜಾರ್ ಆಗ್ತಿತ್ತಲ್ಲಿ. ಹೀಗೆ ಎಲ್ಲ ವಿಧದಲ್ಲಿ ಅವರು ಬಹಳಷ್ಟು ಪ್ರೋತ್ಸಾಹ ಕೊಟ್ಟಿದಂಥದ್ದು. ಇವತ್ತು ಬಹಳಷ್ಟು ಪ್ರವಾಸೋದ್ಯಮದಲ್ಲಿ ವಿಜಯಪುರ್ಗೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಕೊಡಲಿಕ್ಕೆ ಸಾಧ್ಯ ಇದೆ. ನಮ್ಮ ಭಾರತ ದೇಶದಲ್ಲಿ ಎಲ್ಲೋ ಒಂದ್ ಕಡೆ ನಾವು ಬಹಳಷ್ಟು ಹಿಂದುಳಿದಿದ್ದೀವಿ ಪ್ರವಾಸೋದ್ಯಮದಲ್ಲಿ. ನಮ್ಮ ಹತ್ರ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ರಾಜ್ಯದಲ್ಲಿ ಬಹಳಷ್ಟು ಒಂದು ಇತಿಹಾಸವನ್ನು ಹೊಂದಿದಂತಹ ಸ್ಮಾರಕಗಳು, ತಾಣಗಳು ಇವತ್ತೊಂದು ದಿವಸ ನಮ್ಮ ಮುಂದಿದ್ದಾವೆ. ಇವತ್ತು ಇಲ್ಲೇ ತಗೊಳ್ಳಿ, ವಿಜಯಪುರದಲ್ಲಿ ಗೋಲ್ ಗುಂಬಜ್ ಇರ್ಬೋದು, ಇಬ್ರಾಹಿಂ ರೋಜಾ ಇರ್ಬೋದು, ಪಕ್ಕಕ್ಕೆ ಹೋದ್ರೆ ನೀವು ಬದಾಮಿ, ಪಟ್ಟದಕಲ್, ಐಹೊಳೆ ಇರ್ಬೋದು, ತದನಂತರ ಹಂಪಿ ಇರ್ಬೋದು, ಅಲ್ಲಿ ಕಡೆ ಹೋದ್ರೆ ಬೇಲೂರು, ಹಳೆಬೀಡು, ಹೀಗೆ ಕರ್ನಾಟಕ ರಾಜ್ಯದಲ್ಲೇ ಒಂದು ಪ್ರವಾಸೋದ್ಯಮಕ್ಕೆ ಒಂದು ದೊಡ್ಡವಾದಂಥ ಇತಿಹಾಸ ನಮ್ಮ ಮುಂದಿದೆ. ಅದೇ ರೀತಿ ಮಹಾರಾಷ್ಟ್ರ, ಇನ್ನಿತರ ಎಲ್ಲ ರಾಜ್ಯಗಳಲ್ಲಿ ಎಲ್ಲೋ ಒಂದು ಕಡೆ ನಾವು ಈ ಪ್ರವಾಸೋದ್ಯಮನ ವಿಶ್ವಕ್ಕೆ ನಾವು ಪ್ರವಾಸಿಗರನ್ನ ಆಕರ್ಷಣೆ ಮಾಡಲಿಕ್ಕೆ ನಾವು ಹಿಂದೆ ಬಿದ್ದಿದ್ದೀವಿ ಅನ್ನೋದನ್ನ ನಾವು ಒಪ್ಕೊಳ್ಬೇಕಾಗ್ತದೆ. ಈಗೂ ಕೂಡ ಕಾಲು ಮಿಂಚಿಲ್ಲ. ನಾವು ಸರಿಯಾಗಿ ಕೇಂದ್ರ ಸರ್ಕಾರಗಳು ಮತ್ತು ರಾಜ್ಯ ಸರ್ಕಾರಗಳು ಸಹಭಾಗಿತ್ವದಲ್ಲಿ ಇವತ್ತಿನ ದಿವಸ ಕೆಲಸ ಮಾಡಿದ್ರೆ ಇವತ್ತು ಹಂಡ್ರೆಡ್ಸ್ ಆಫ್ ಬಿಲಿಯನ್ಸ್ ಡಾಲರ್ಸ್, ಅಂದ್ರೆ ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿ ಇವತ್ತಿನ ದಿವಸ ನಾವು ಪ್ರವಾಸೋದ್ಯಮದಿಂದ ನಾವು ಜನರೇಟ್ ಮಾಡಲಿಕ್ಕೆ ಸಾಧ್ಯ ಇದೆ. ಲಕ್ಷಾಂತರ ಕೋಟಿ ಜನರೇಟ್ ಮಾಡೋದಿರ್ಲಿ, ಇವತ್ತು ಕೋಟ್ಯಾಂತರ ಇವತ್ತು ದಿವಸ ಉದ್ಯೋಗಗಳನ್ನ ಕೂಡ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಬಿಗ್ಗೆಸ್ಟ್ ಎಂಪ್ಲಾಯರ್ ಟೂರಿಸಂ ಅಂದ್ರೆ ಇವತ್ತು ಗೋವಾ ರಾಜ್ಯ ತಗೊಳ್ರಿ, ಟೂರಿಸಂನಿಂದೇ ಇವತ್ತು ದಿವಸ ಆ ರಾಜ್ಯ ನಡೀತದೆ. ಕೇರಳ ತಗೊಳ್ಳಿ, ಬ್ಯಾಕ್ ವಾಟರ್ಸು, ಹೀಗೆ ಬಹಳಷ್ಟು ಸಾಧ್ಯತೆಗಳು ಇವತ್ತೊಂದು ದಿವಸ ನಮ್ಮಲ್ಲಿದೆ, ಅಪರ್ಚುನಿಟೀಸ್ ನಮ್ಮ ಮುಂದಿದ್ದಾವೆ. ಎಲ್ಲೋ ಒಂದು ಕಡೆ ನಾವು ಹಿಂದೆ ಬಿದ್ದಿದ್ದೀವಿ. ಆ ಒಂದು ಆದಾಯ ಬಂದ್ರೆ ಬಹುಶಃ ನಮಗೆ ದೇಶದ ಆರ್ಥಿಕ ಶಕ್ತಿಗೆ, ರಾಜ್ಯದ ಆರ್ಥಿಕ ಶಕ್ತಿಗೆ, ಜಿಲ್ಲೆಗಳ ಆರ್ಥಿಕ ಶಕ್ತಿಗೆ ಇವತ್ತು ದಿವಸ ಸಹಕಾರಿ ಆಗ್ತದೆ ಅಂತ ಹೇಳಿ ನನ್ನ ಬಹಳ ಬಲವಾದ ನಂಬಿಕೆ ಮತ್ತು ಸತ್ಯನೂ ಕೂಡ ಅದು. ಇವತ್ತು ನಾವು ಬಹಳಷ್ಟು ಕೋಆರ್ಡಿನೇಟೆಡ್ ಎಫರ್ಟ್ ಮಾಡಬೇಕಾಗಿದೆ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳೇ, ನಾವು ಈಗ ಬೇಲೂರು ಹಳೆಬೀಡು ವರ್ಲ್ಡ್ ಹೆರಿಟೇಜ್ನಾಗ ಬಂತು, ಬದಾಮಿ ಪಟ್ಟದಕಲ್ಲು ವರ್ಲ್ಡ್ ಹೆರಿಟೇಜ್ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಬಂತು, ವಿಜಯಪುರ ಇನ್ನೂ ನಾವು ಬಂದಿಲ್ಲ. ನಿನ್ನೆನೂ ಕೂಡ ನನಗೆ ಕೃಷ್ಣ ಕೋಲಾರ ಕುಲಕರ್ಣಿ ಅವರೊಂದು ಡಾಜಿಯರ್ ಇಂಟ್ಯಾಕ್ನವರು, ಕೇಂದ್ರ ಕಚೇರಿಯವರು ಒಂದು ಡಾಜಿಯರ್ ಮಾಡಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅವರು ಅದಕ್ಕೆ ಹಣದ ಅದನ್ನು ಒಪ್ಪಿಸ್ತಾರೆ. ನಾನು ಬಹುಶಃ ಅದನ್ನ ನನಗೆ ವಾಟ್ಸಪ್ ಕೂಡ ಮಾಡಿದ್ದಾರೆ. ನೀನು ಕೃಷ್ಣ ಕೋಲಾರ ಕುಲಕರ್ಣಿ ಅವರು ಇಂಟ್ಯಾಕ್ಟ್ ಸದಸ್ಯರಿದ್ದಾರೆ. ಆ ಡೋಸಿಯರ್ ತಾವು ಒಪ್ಪಿಗೆ ಕೊಟ್ಟರೆ ಅದನ್ನ ಡೋಸಿಯರ್ಗೆ ನಾನು BLD ಸಂಸ್ಥೆಯಿಂದ ಅದಕ್ಕೇನೋ ಅಮೌಂಟ್ ಬೇಕು, ಅದು 15 ಲಕ್ಷ ಬೇಕು, ಎಷ್ಟು ಬೇಕಾದ್ರೆ ನಾನು BLD ಸಂಸ್ಥೆಯಿಂದ ನಾನು ಕೊಟ್ಬಿಡ್ತೀನಿ. ಇವತ್ತು ಆ ಡೋಸಿಯರ್ ಪ್ರಿಪ್ರೇಷನ್ಸ್ ಆಗಬೇಕು. ಅದ್ರ ಆ ಇಂಟ್ಯಾಕ್ಟ್ ಮಾಡಿದಂಥ ಡೋಸಿಯರ್ಗೆ ಮಾನ್ಯತೆ ಇರ್ತದೆ ಅಂತ ನಾನು ಭಾವಿಸ್ತೇನೆ. Am I correct? So ಅದನ್ನು ಮಾಡೋ ಮೂಲಕ ನಮ್ಮ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಗೋಲ್ ಗುಂಬಜ್, ಇಬ್ರಾಹಿಂ ರೋಜಾ ಇನ್ನಿತರ ಸ್ಮಾರಕಗಳು ಇವತ್ತು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಇವತ್ತು ದಿವಸ ಬರಬೇಕು. ಬಹಳಷ್ಟು ವಿಳಂಬ ಆಗಿದೆ. ನಾನು ಹೇಳ್ತಿದ್ದೆ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಕೂಡ ನಾನು ಹಿಂದೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ, ಯಾವಾಗ ಚಾರ್ ಮಿನಾರ್ ಮತ್ತು ಇನ್ನಿತರ ಇದನ್ನು ಮಾಡಿದ್ರು ಅವಾಗ ಆಂಧ್ರ ಪ್ರದೇಶದಲ್ಲಿ ಅಲ್ಲಿಯ ಚೀಫ್ ಸೆಕ್ರೆಟರಿ ನೇತೃತ್ವದ ಒಂದು ಸಮಿತಿ ಇತ್ತು, ಸ್ಟೇಟ್ ಚೀಫ್ ಸೆಕ್ರೆಟರಿ ಮತ್ತು ಜಿಲ್ಲಾಧಿಕಾರಿಗಳ ಮಟ್ಟದ ಕಮಿಟಿ ಇತ್ತು. ಆ ರೀತಿ ಒಂದು ಎಫರ್ಟ್ಸ್ ಇವತ್ತಿನ ದಿವಸ ಅಲ್ಲಿ ಆಗಿತ್ತು, ಪ್ರಯತ್ನಗಳಾಗಿತ್ತು. ಇಲ್ಲಿ ಕೂಡ ಅದಾಗಬೇಕಾಗಿದೆ. ನಾನು ಮತ್ತೊಮ್ಮೆ ಅಲ್ಲಿ ನಾನು ಚೀಫ್ ಸೆಕ್ರೆಟರಿಗೂ ಕೂಡ ನೆನಪಿಸ್ಕೋತೇನೆ, ತಮಗೂ ಕೂಡ ಇವತ್ತೊಂದು ದಿವಸ ಹೇಳ್ತಾ ಇದ್ದೀನಿ. ನಾಳೆ ತಾವು ಒಂದು ಚರ್ಚೆಯನ್ನು ಕೃಷ್ಣ ಕೋಲಾರ ಕುಲಕರ್ಣಿ ಅವ್ರ ಕಡೆ ಮಾಡಿ ಆ ಇಂಟ್ಯಾಕದಿಂದ ಏನು ಡೋಸಿಯರ್ ಮಾಡಲಿಕ್ಕೆ ಅವರು ಬಜೆಟ್ ಅನ್ನು ಕೇಳಿದ್ದಾರೆ. ಆ ಬಜೆಟ್ ಅನ್ನು ಮತ್ತೊಂದು ದಿವಸ BLD ಸಂಸ್ಥೆ ನಾವು ಅದನ್ನ ಒದಗಿಸುವಂತ ಕೆಲಸ ಮಾಡ್ತೇವೆ. ಇದು ಒಟ್ಟಾರೆ ಇವತ್ತು ನಮ್ಮ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಗೋಲ್ ಗುಂಬಜು, ಇಬ್ರಾಹಿಂ ರೋಜಾ ಇನ್ನಿತರ ಮಾನ್ಯುಮೆಂಟ್ಸ್ ಬರಬೇಕು ಅನ್ನೋದು ನಮ್ಮೆಲ್ಲರ ಜನತೆಯ ಬಹು ವರ್ಷಗಳ, ಬಹು ದಶಕಗಳ ಒಂದು ಆಶೆ ಆಗಿದೆ. ಆ ಕೆಲಸವನ್ನು ಮಾಡಬೇಕು ಅನ್ನೋದು ಮಾತನ್ನು ಹೇಳಿ, ಆ ಸ್ಮಾರಕಗಳ ರಕ್ಷಣೆ ಕೂಡ ಬಹಳಷ್ಟು ಆಗ್ಬೇಕಾಗಿದೆ. ಇವತ್ತೆಲ್ಲೋ ಒಂದ್ ಕಡೆ ASI ತನ್ನದೇ ಆದಂತ ಒಂದು ನಿಲುವನ್ನು ಹೊಂದಿದೆ. ಈಗ ಸ್ವಲ್ಪ ಬದಲಾವಣೆ ಆಗಿದೆ ಅಂತ ಕೇಳ್ತೇನೆ. ಜನರು ಕೂಡ ತಾವು ಹೇಳ್ದಂಗೆ ಇವತ್ತು ಸ್ವಲ್ಪ ಬದಲಾವಣೆ ಆಗ್ಬೇಕು. ಈಗ ನೀವು ಆನಂದ್ ಮಹಲ್ ಕಂದಕ ಬಗ್ಗೆ ಹೇಳಿದ್ರಿ, ಗಗನ್ ಮಹಲ್ ಕಂದಕ ಬಗ್ಗೆ. ಬಟ್ ಈಗಾಗಲೇ ನಾನು ಅದನ್ನ ಒಂದ್ಸಲ ಅದರೆಲ್ಲ ಸಂಪೂರ್ಣವಾಗಿ ಕ್ಲೀನ್ ಮಾಡಿಸಿ ಅಲ್ಲಿಂದ ಏನ್ ಡ್ರೈನ್ ವಾಟರ್ ಕನೆಕ್ಟ್ ಹಾಕಿತ್ತು ಅದನ್ನ ನಾನು ಮಾಡಿದ್ದೀನಿ ಒಂದ್ಸಲ ಕೆಲಸ. ಈಗ ಮತ್ತೆ ಪದೇ ಪದೇ ಮಾಡುವಂತ ಪ್ರಶ್ನೆ, ಎಲ್ಲ ಬಾವಡಿಗಳನ್ನ ಇವತ್ತು ದಿವಸ ತಾಜ್ ಬಾವಡಿ ಹಿಡ್ಕೊಂಡು ಎಲ್ಲ ಬಾವಡಿಗಳನ್ನ ಸ್ವಚ್ಛ ಮಾಡಿದೀವಿ. ಯಾಕೆ ಮಾಡಿದೀವಿ? ಇಲ್ಲಿನೂ ಕೂಡ ಗೋಲ್ ಗುಂಬಜ್ನಲ್ಲಿ ಕೂಡ ನನಗನ್ಸ ಮಟ್ಟಿಗೆ 2 ಬಾವಿಗಳನ್ನ ಇಲ್ಲಿ ಗೋಲ್ ಗುಂಬಜ್ನಲ್ಲಿ ಕೂಡ ಮಾಡಿದೀವಿ. ಪಕ್ಕದ ಹಾಶಿಂಪಿ ದರ್ಗಾದಲ್ಲಿ ಕೂಡ ಒಂದು ಬಾವಡಿಯನ್ನು ಕ್ಲೀನ್ ಮಾಡಿಸ್ಕೊಟ್ಟಿದೆ. ಯಾಕಂದ್ರೆ ಅದು ಕಂಪೌಂಡ್ ಪಕ್ಕನೇ ಅದ. ಆ ನೀರನ್ನ ಈ ಕಡೆ ತಗೊಂಡು ಉಪಯೋಗಿಸ್ರಿ ಅಂದ್ರೆ ಅದು ಯಾವುದೂ ಕೂಡ ಎಫರ್ಟ್ಸ್ ಆಗ್ಲಿಲ್ಲ. ನಾವು ಯಾಕೆ ಮಾಡಿದೀವಿ ಅಂದ್ರೆ ಈ ಬಾವಡಿಗಳನ್ನೆಲ್ಲ ಸ್ವಚ್ಛ ಮಾಡಿ, ವಿಜಯಪುರದಲ್ಲಿ ಕುಡಿ ನೀರಿಗೆ ಎಷ್ಟು ಸಮಸ್ಯೆ ಇದೆ, ಆ ಬಾವಡಿಗಳ ನೀರನ್ನ ಇವತ್ತು ಕೂಡ ಹೇಳ್ತೀನಿ ಜಿಲ್ಲಾಧಿಕಾರಿಗಳು, ನಿಮ್ಗೆ ಅವತ್ತು ಬಹಳ ಸಲ ನಿಮ್ಗೆ ಹೇಳಿದ್ದೀನಿ, ಕಾರ್ಪೊರೇಷನ್ ಕಮಿಷನರ್ ಬಂದಿಲ್ಲ ಇಲ್ಲಿ, ಕಾರ್ಪೊರೇಷನ್ ಕಮಿಷನರ್, BD commissioner ಇವತ್ತು ಕೂಡ ನಾವು ಸ್ನಾನ ಮಾಡಕ್ಕೆ, ಬಟ್ಟೆ ಒಗ್ಯಾಕ, ಪಾತ್ರೆಗಳನ್ನ ತೊಳ್ಯಾಕ, ಕಾರ್ಗಳನ್ನ ತೊಳ್ಯಾಕ ಎಷ್ಟು ನೀರು ಬೇಕಾಗ್ತದೆ, ಅದು ಈ ಬಾವಡಿಗಳಿಂದ ಸಾಧ್ಯ ಆಗ್ತದೆ. ಈ ನೀರನ್ನ ಬಾವಡಿಗಳ ನೀರನ್ನು ಬಳಕೆ ಮಾಡ್ಬಿಟ್ರೆ ಕುಡಿ ನೀರಿಗೆ ಎಷ್ಟು ಬೇಕು? ಈಗೇನು ವಾಟರ್ ಸಪ್ಲೈ ಅದಲ್ಲ ಕೃಷ್ಣಾದಿಂದ, ಆ ವಾಟರ್ ಸಪ್ಲೈ ಕುಡಿ ನೀರಿಗೆ ಇವತ್ತು ಸೃಷ್ಟಿ ಮಾಡಿದ್ರೆ ಒಬ್ಬ ಮನುಷ್ಯಗೆ ಎಷ್ಟು ಬೇಕಾಗ್ತದೆ? ಒಬ್ಬ ಮನುಷ್ಯಗೆ ಭಾಳ 2 ಲೀಟರ್ ಬೇಕು, 3 ಲೀಟರ್ ಬೇಕು. ಬಹಳಷ್ಟು ಪ್ರೆಷರ್ ಕಡಿಮೆ ಆಗುತ್ತೆ. ಸುಮಾರು ನಾನು ಅವಾಗ ನೀರಾವರಿ ಸಚಿವನಾದಾಗ ಸುಮಾರು 10-12 ಕೋಟಿ ರೂಪಾಯಿ ಖರ್ಚು ಮಾಡಿ, ಅದರಲ್ಲಿ ಒಂದು 5-6 ಕೋಟಿ ರೂಪಾಯಿ ನಾನು ನೀರಾವರಿ ಮಂತ್ರಿ ಇದ್ದಾಗ ಎಲ್ಲ ನಮ್ಮ ಕಾಂಟ್ರಾಕ್ಟರ್ಸ್, ಶಂಕರ್ ರಾಯನ್ ಕನ್ಸ್ಟ್ರಕ್ಷನ್ಸ್ ಇರ್ಬೋದು, ಉಪ್ಪಾರ್ ಇರ್ಬೋದು, ಇನ್ನಿತರ ಯಾರು ನಮ್ಮ ಜಿ ಶಂಕರ್ ಇರ್ಬೋದು, ಎಲ್ಲರೂ ಸಹಾಯ ಮಾಡಿದ್ರು. ನಾವು ವಿನಂತಿ ಮಾಡ್ಕೊಂಡಾಗ ಎಲ್ಲಪ್ಪ ಒಂದೊಂದು ಬಾವಡಿಯನ್ನು ನೀವು ತಗೊಳ್ಳಿ ಅಂತೇಳಿ. ಅದು ಮಾಡಿದ್ದು ಎಲ್ಲೋ ಒಂದು ಕಡೆ ವ್ಯರ್ಥ ಆಗ್ತಾ ಇದೆ. ಈಗಲಾದ್ರೂ ಕೂಡ ಅದನ್ನ ನಾವು ಬಳಸ್ಕೊಂಡ್ರೆ ವಿಜಯಪುರ ಕುಡಿ ನೀರಿನ ಒತ್ತಡ ಕಡಿಮೆ ಆಗ್ತದೆ. ಮತ್ತು ಈ ಎನ್ಕ್ರೋಚ್ಮೆಂಟ್ಸ್ ಏನಿದಾವೆ ನಾವು ನೋಡ್ತೀವಿ. ನಾವು ಪರವಾನಗಿ ಇಲ್ಲೇ ಈ ಬಾವಡಿಗಳನ್ನ ಕ್ಲೀನ್ ಮಾಡುವ ಸಂದರ್ಭದಲ್ಲಿ ನಿಮ್ಮ ಹಿಂದೆ ಇವರು DC ಆಗಿದ್ರು ಅವಾಗ ಯಾರು, ಶಿವಕುಮಾರ್ ಅವರು ಆಗಿದ್ರು. 2 ದಿವಸ ಪರ್ಮಿಷನ್ ಕೊಡ್ಲಿಲ್ಲ ಇವರು ಎಸ್ ಐದವರು. ಯಾಕಂದ್ರೆ ಗೋಲ್ ಗುಂಬಜ್ ಗಾರ್ಡನ್ಸು ಅವಾಗ ಹಳೆ ಮ್ಯಾಪ್ಸ್ ತೆಗೆದು ನೋಡ್ರೆ ಗಾರ್ಡನ್ಸ್ ಇದು ಹೆಂಗಿದೆ, ಇದು ಕೂಡ ಬಹಳ ಒಳ್ಳೆ ಲಾನ್ಸ್ ಇತ್ತು. ಅಷ್ಟೇ ಅಲ್ಲ, ಗುಲಾಬಿ ಹೂಗಳು ಕೂಡ ಎಲ್ಲ ಇತ್ತು ಹಿಂದೆ, ವಿವಿಧ ಇದನ್ನು ಹೊಂದಿದಂತ ಬ್ಯೂಟಿಫುಲ್, ಇದು ಬಹಳ ಒಂದು ಸುಂದರವಾದಂತ ಉದ್ಯಾನವನ ಇವತ್ತು ದಿವಸ ಇತ್ತು. ಅದು ಇವತ್ತು ದಿವಸ ಉಳಿದಿಲ್ಲ. ಅದಕ್ಕೆ ನಾನು ಬಾವಡಿಗಳನ್ನ ಕ್ಲೀನ್ ಮಾಡೋದು ನನಗೆ ಅಲೋ ಮಾಡಲಿಲ್ಲ. ಅವಾಗ ಶಿವಕುಮಾರ್ ಅವರು ಜಿಲ್ಲಾಧಿಕಾರಿಗಳು ಸ್ವತಃ ಬಂದು ಇಲ್ಲಿ ಬಂದವರು ಅಲೋ ಮಾಡಿಸಿ ಅದನ್ನ ಬಾಡಿಗಳನ್ನ ಕ್ಲೀನ್ ಮಾಡುವಂತ ಪ್ರಶ್ನೆ ಬರ್ತದೆ. ಇದು ASI ಅಟಿಟ್ಯೂಡ್ನು ಕೂಡ ಚೇಂಜ್ ಆಗಬೇಕು. ಆ ಜೊತೆಗೆ ಇವತ್ತೇನಾಗಿದೆ, ASI ಹತ್ರ ಬಹಳಷ್ಟು ಅವ್ರಿಗೆ ಅವ್ರನ್ನೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಮ್ಯಾನ್ ಪವರ್ ಇಲ್ಲ ಅವ್ರಿಗೆ ಗಾರ್ಡ್ ಮಾಡ್ಲಿಕ್ಕಾಗ್ಲಿ ಮತ್ತೊಂದಾಗ್ಲಿ. ಎಷ್ಟೋ ಕಡೆ ನಾವು ಈ ಕೋಟೆಗಡದ ಕೋಟೆಗೋಡೆಯ ಕಲ್ಲುಗಳನ್ನ ಬಿಚ್ಕೊಂಡು ಹೋಗಿದ್ದಾರೆ, ಕೋಟೆಗಳ ಮೇಲೆ ಮನೆ ಕಟ್ಟಿದ್ದಾರೆ. ನಾವು ಹೇಳ್ತೀವಿ ಎಷ್ಟು ಮೀಟರ್ಸ್ ಕೋಟೆಗೋಡೆ ಸೂತ್ರ ಇವತ್ತು ಏನೋ ಇದು ಬರ್ಬೋದು 300 ಮೀಟರ್ ಅಲ್ಲ, ಎಷ್ಟು ಮೀಟರ್ ರೀ?
200.
100 ಮೀಟರ್ಸ್. 100 ಮೀಟರ್ಸ್ ಅಂದ್ರೆ ಎಷ್ಟು ಫೀಟ್ ಆಯ್ತು ರೀ? 330 ಫೂಟ್ ಆಯ್ತು.
300.
ಎಷ್ಟು ಮೇಡಮ್?
ನೋ ಕನ್ಸ್ಟ್ರಕ್ಷನ್ 100 ಮೀಟರ್ಸ್. ನೋಡ್ರಿ ಮತ್ತೆ ಏನಾಗಿದೆ ಅಂತ 100 ಮೀಟರ್ಸ್ ಅಂತ. ಇಲ್ಲೇ ನಾಗೂರು ಡಾಕ್ಟರ್ ಹಾದಿಗೆ ಹೋದಾಗ ಅಲ್ಲೆಲ್ಲ ಫೋರ್ಟ್ಗೆ ಹತ್ತೆ ಮನೆ ಕಟ್ಟ್ಯಾರ. ನಮ್ಮ ಮನೇನು ಕೂಡ ಕಾರ್ಪೊರೇಷನ್ ಕಮಿಷನರ್ಗೂ ಹೇಳಿದೆ, ಜಿಲ್ಲಾಧಿಕಾರಿ ನಿಮಗೂ ಹೇಳಿದ್ದೀನಿ, ಅವರೆಲ್ಲರಿಗೂ ಬೇರೆ ಕಡೆ ಕೊಡಿ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಟ್ಟ ಮ್ಯಾಗ ಅವ್ರನ್ನ ಬದಲಾವಣೆ ಮಾಡ್ಲಿಕ್ಕೆ ಮುಲಾಜಿಲ್ದೆ ಬದಲಾವಣೆ ಮಾಡಿ ಅವ್ರಿಗೆ ಬೇರೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಬಡವರು ಇದಾರೆ ಪಾಪ ಅವರು. ಆದ್ರೆ ನೀವು ಬೇರೆ ಕಡೆ ಬದಲಾವಣೆ ಮಾಡಿಮ್ಯಾಗ ಅವ್ರು ರಿಜಿಸ್ಟರ್ ಮಾಡ್ತಾರೆ ಅದಕ್ಕೆ ಕೇಳಕ್ ಹೋಗ್ಬೇಡ. ಅವ್ರು ಕೊಡಿ, ಮನೆಗಳನ್ನ ಕೊಡು, ತಿದ್ದು ಕೊಡೋದು ಅಂತ ಅವ್ರು ಕೊಡಿ, ಕೊಟ್ಟವ್ರಿಗೂ ಶಾಶ್ವತವಾಗಿ ಇದು ಆಗ್ತದೆ. ಇಲ್ಲಿಗೆಲ್ಲ ಆಮೇಲೆ ಅದಕ್ಕೆಲ್ಲ ಕನೆಕ್ಷನ್ ಕೊಟ್ಟರೆ ಎಲ್ಲಾನು ಮಾಡಿಬಿಟ್ರೆ, ಎಲೆಕ್ಟ್ರಿಸಿಟಿ ಕನೆಕ್ಷನ್, ಟಿವಿ ಗಿವಿ. ಇಲ್ಲಿ ಒಂದು ಗಗನ್ ಮಾಲ್ ನಾನು ಸಿಟಿ ರೌಂಡ್ಸ್ ಮಾಡ್ತಿದ್ದೆ ನಾನು 13 to 18, ಇಲ್ಲಿ ಮಾಡ್ಬೇಕಾಗಿದೆ, ಮತ್ತೊಂದು ಪ್ರಾರಂಭ ಮಾಡ್ಬೇಕಾಗಿದೆ. ಆವಾಗ ಒಂದ್ಸಲ ಇದು ನಿಮ್ಮ ಲಲಿತ್ ಮಹಲ್ ಮುಂದೆ ಹೋದೆ. ಆ ಲಲಿತ್ ಮಹಲ್ ಹೋದ್ಮ್ಯಾಗ ಎಲ್ಲಾರು ಎನ್ಕ್ರೋಚ್ಮೆಂಟ್ಸ್ ಇತ್ತಲ್ಲ, ಯಾರ್ದು ಅಂತ ಕೇಳಿದ್ಮೇಲೆ ಒಬ್ರು ಹೇಳಿದ್ರು, ನಿಮ್ಮ ಲಕ್ಷ್ಮಣ್ ಅವ್ರ, ಅಯ್ಯೋ ನಮ್ಮ ಹವಾಲ್ದಾರ್ ನಾನು ಬಾಡಿಗೆ ಕೊಟ್ಟನ್ರಿ ಅಂತ ಹೇಳಿದ್ರು. ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಎಂತೆಂಥವ್ರು ಮಾಡಿದಾರೆ ಕೆಲಸ, ಅವ್ರು ಇರೋದಲ್ಲ ಕಟ್ಟಿ ಬಾಡಿಗೆ ಕೊಟ್ಟಿದ್ದಾರೆ ಎನ್ಕ್ರೋಚ್ಮೆಂಟ್ ಮಾಡಿ. ನಾನು ಒಂದು ಉದಾಹರಣೆ ಕೊಟ್ಟೆ. ಸೊ ಇವೆಲ್ಲವೂ ಕೂಡ ಆಗಿದಾವು. ಎಲ್ಲೋ ಒಂದ್ ಕಡೆ ಜನನೂ ಜಾಗೃತಿ ಆಗ್ತದೆ, ಸ್ಮಾರಕಗಳನ್ನು ಸ್ವಚ್ಛ ಇಡಬೇಕು. ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ಅಂತೂ ಈಗ ಕೊಡ್ತಾ ಇದೀವಿ, ಏರ್ಪೋರ್ಟ್ ಬರ್ತಾ ಇದೆ, ಈಗ ರೈಲ್ ನೆಟ್ವರ್ಕು ಕೂಡ ಇಂಪ್ರೂವ್ ಆಗ್ತಾ ಇದೆ, ರೋಡ್ ನೆಟ್ವರ್ಕ್ ಇಂಪ್ರೂವ್ ಆಗಿದ್ದಾವೆ. ಆದ್ರೆ ಸ್ವಚ್ಛತೆಗೆ ನಾವು ಬಹಳಷ್ಟು ಗಮನ ಕೊಡ್ಬೇಕು. ಮತ್ತೆ ಎಲ್ಲೋ ಒಂದ್ ಕಡೆ ನಾನು ಸಿಟಿ ರೌಂಡ್ಸ್ ಹೋದಾಗ ನಾನು ಒಂದ್ಸಲ ಹೇಳಿದೆ, ಇಲ್ಲೆಲ್ಲಾನು ಕೂಡ ಬಹಳ ಹೊಲಸು ಮಾಡ್ತಾರೆ, ಗಲೀಜ್ ಮಾಡ್ತಾರೆ, ಶೌಚಾಲಯದ ವ್ಯವಸ್ಥೆ ಇಲ್ಲ ಅಂತ ಹೇಳಿ. ಶೌಚಾಲಯದ ವ್ಯವಸ್ಥೆ ಹೊಲಸು ಮಾಡೇ ಮಾಡ್ತಾರೆ ಜನ. ಆದ್ರೆ ಇವತ್ತು ಸಹ ಅಲ್ಲಿ ಎಲ್ಲಿ ಮಾಡಬೇಕು? ನಿಮ್ಮ ಇದರ ಹತ್ರನೇ ಆಫೀಸ್ನಿಂದ ಗಗನ್ ಮಾಲ್ಕ್ ಹೋಗುವಂಥದ್ದು, ಅಲ್ಲಿ ಎಲ್ಲಿನೂ ಕೂಡ ಇವತ್ತು ಶೌಚಾಲಯ ಮಾಡ್ಲಿಕ್ಕೆ ಶೌಚಾಲಯಗಳನ್ನು ಕಾರ್ಪೊರೇಷನ್ ಕಮಿಷನರ್ಸ್ಗೆ ಹೇಳಿ ಇವತ್ತು ಶೌಚಾಲಯಗಳ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ನಾವು ಈಗ foreign tourist, average foreign tourist ಏನಿದ್ದಾರೆ, ಅವ್ರು ಏನ್ ಕೇಳ್ತಾರೆ ನಮಗಂದ್ರೆ ಕ್ಲೀನ್ ಎನ್ವಿರಾನ್ಮೆಂಟ್ ಕೇಳ್ತಾರೆ, ಸ್ವಚ್ಛತೆ ಇರಬೇಕು, ಹೈಜಿನಿಕ್ ಇರಬೇಕು. ಅವರೇ ನಿಮ್ಗೆ 5 ಸ್ಟಾರ್ ಹೋಟೆಲ್ ಕೇಳಂಗಿಲ್ಲ, they want budget hotels. 80% of the tourist are budget hotels, not ಒಂದು 10% ಅಷ್ಟೇ. ಅದು ಏನು 5 ಸ್ಟಾರ್ ನಾವು ಅಂತೀವಲ್ಲ, ಅದೊಂದು 10% ಜನ ಅಷ್ಟೇ. ಅವರು $100ನಲ್ಲಿ ಅವ್ರ ರೂಮ್ ಸಿಗ್ಬೇಕು, ಬ್ರೇಕ್ಫಾಸ್ಟ್ ಆಗಬೇಕು, 100-150 ಮತ್ತೊಂದು ಅವ್ರ ಊಟ ಆಗಬೇಕು, ಈ ತರ that's their planning. ಅವ್ರು ಬೇಕಾಗಿದ್ದು clean bathroom, clean bedsheets, hygienic rooms, ಈ ಎಲ್ಲನೂ ಕೂಡ ವ್ಯವಸ್ಥೆ ಇವತ್ತು ಸಾಗಬೇಕು. ಆ ಸ್ಮಾರಕಗಳನ್ನ ಸ್ವಚ್ಛ ಇಡುವಂಥದ್ದು, ಇದು ಬದಾಮಿ ಪಟ್ಟದಕಲ್ಲಿರ್ಬೋದು ಅಥವಾ ವಿಜಯಪುರನಲ್ಲಿರ್ಬೋದು, ಎಲ್ಲ ಸ್ವಚ್ಛ ಇಡುವಂಥ ಕೆಲಸನೂ ಕೂಡ ನಾವು ಮಾಡಬೇಕಾಗಿದೆ. ಜಾಸ್ತಿ ಸಮಯ ತಗೊಂಡಿದ್ದ ಅಂತ ನಾನು ಭಾವಿಸ್ತೇನೆ. ಇವತ್ತು ಒಟ್ಟಾರೆ ಜನನೂ ಬದಲಾವಣೆ ಆಗ್ಬೇಕು, ಜನನೂ ಬದಲಾವಣೆ, ಜನ ಬದಲಾವಣೆ ಆಗ್ಲಾರ್ದೆ ಆಟಿಟ್ಯೂಡ್ ಬದಲಾವಣೆ ಆಗ್ಲಾರ್ದೆ ಸಾಧ್ಯ ಆಗೋದಿಲ್ಲ.
ಎಲ್ಲರೂ ಬದುಕ ಬದಲಾವಣೆ ಆಗ್ಬೇಕಾಗಿರ್ತದೆ ಸರ್. ಆ ಕೆಲಸ ಆದಾಗ ಮಾತ್ರ ಇವತ್ತು ನಾವು ಇದನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಅದ. ಅದಾಗಿನೂ ಕೂಡ ಎಲ್ಲರೂ ಕೂಡಿ ಪ್ರಯತ್ನವನ್ನು ಮಾಡೋಣ. ಈಗ ನಾಳೆ ಮ್ಯಾರಥಾನ್ ಇದೆ. ನಮ್ಮಲ್ಲಿ ಫಾರೆಸ್ಟ್ ಕವರು ಎವರೇಜು 0.17 ಇದೆ. ಎವರೇಜ್ ನಮ್ಮ 0.17, ಸ್ಟೇಟ್ ಎವರೇಜು 30-35 ಅಷ್ಟು ಎವರೇಜ್ ಇದೆ. 30-35% ತಲುಪುದು ಯಾವಾಗ? ನಾವು ಪ್ರಾರಂಭ ಮಾಡಿದ ಮೇಲೆ ಈಗ ಒಂದು 0.17 ಒಂದು 2, 2.5 ಮುಟ್ಟಿರ್ಬೇಕೀಗ. ಆದ್ರೆ 30-35% ಹೋಗ್ಬೇಕಂದ್ರೆ ಇನ್ನೂ 50 ವರ್ಷ ಬೇಕು. ಒಬ್ಬ MB Patil ಆಗಕ್ಕೆ ಸಾಧ್ಯ ಇಲ್ಲ ಅದು. ಅದಕ್ಕೆ ಈ ವೃಕ್ಷಥಾನದಲ್ಲಿ ಇವತ್ತು ಸಹ ಭಾಗವಹಿಸಿ ಬಹಳಷ್ಟು ಸ್ವಲ್ಪ ಕನ್ವರ್ಟ್ ಆಗಿದ್ದಾರೆ ಜನ. ಸ್ವಲ್ಪ ಜನನು ಕೂಡ ವೃಕ್ಷಥಾನ ಮಾಡಿದ್ಮ್ಯಾಗರೆ ಕೋಟಿ ವೃಕ್ಷ ಅಭಿಯಾನ ಪ್ರಾರಂಭ ಪ್ರಧಾನ ಬದಲಾವಣೆ ಆಗಿದೆ. ಗಿಡಗಳನ್ನ ನೆಡ್ತಾ ಇದ್ದಾರೆ, ಬಹಳಷ್ಟು ಬದಲಾವಣೆ ಆಗಿದೆ. ಆದ್ರೆ ಇದು ಕೇವಲ 1 ವರ್ಷ 2 ವರ್ಷಕ್ಕೆ ಆಗೋದಲ್ಲ, ಇನ್ನೂ 50 ವರ್ಷ ಹೋಗ್ಬೇಕಾಗ್ತದೆ. 35 ಇಯರ್ಸ್ ಬಿಟ್ಟು 35, 50 ವರ್ಷ ಹೋಗುತ್ತೋ 70 ವರ್ಷ ಹೋಗುತ್ತೋ ಗೊತ್ತಿಲ್ಲ. ನಾಳೆ ಮ್ಯಾರಥಾನ್ ಉದ್ಘಾಟನೆ ಇದೆ, ಅದೆಲ್ಲರೂ ಕೂಡ ತಾವು ಭಾಗವಹಿಸಿದಿರಿ. ನಾವು ನಮ್ಮ ಪರಿಸರವನ್ನ ಸ್ವಚ್ಛ ಆಗಿಡ್ಬೇಕು. ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಯಾವಾಗ್ಲೂ ಹೇಳ್ತವ್ರು, ನೀವು ಸ್ವಚ್ಛ ಇರ್ರಿ, ನಿಮ್ಮ ಮನಸ್ಸು ಸ್ವಚ್ಛ ಇರ್ಲಿ, ನಿಮ್ಮ ಮನೆ ಸ್ವಚ್ಛ ಇರ್ಲಿ, ನಿಮ್ಮ ಓಣಿ ಸ್ವಚ್ಛ ಇರ್ಲಿ, ನಿಮ್ಮ ಊರು ಸ್ವಚ್ಛ ಇರ್ಲಿ, ಎಲ್ಲವೂ ಸ್ವಚ್ಛವಾಗಿರ್ಬೇಕು ಅಂತೇಳಿ. ಬಹುಶಃ ಇದು ಸ್ವಚ್ಛ ಭಾರತ್ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದ್ದು ಸಿದ್ದೇಶ್ವರ ಮಹಾಸ್ವಾಮೀಜಿಯಿಂದ 50 ವರ್ಷದಿಂದ. ಈಗ ನಾವು ಸ್ವಚ್ಛ ಭಾರತ್ ಅಂದಾಗ ಒಂದು ಜಿಲ್ಲಾಧಿಕಾರಿಗಳು ಒಂದು ಕಾರ್ಯಕ್ರಮ ಮಾಡಿದಾಗ ನಾವು ಬಂದಷ್ಟು ಕೈಯಲ್ಲಿ ಕಸಬರ್ಗಿ ಇಟ್ಕೋತೀವಿ, ಒಂದು ಫೋಟೋ ಹೊಡಿತಾರೆ ನೀವೆಲ್ಲ ಮೀಡಿಯಾದವರು, ಹೊಡೆದ್ಮೇಲೆ ನಾವು ಮತ್ತೆ ಮುಗೀತು ಅಲ್ಲಿಗೆ ಕತೆ. ಸೊ ಹೀಗಾಗಿ ವಿಜಯಪುರ ಜಿಲ್ಲೆ ಬಸವಣ್ಣವ್ರಿಗೆ ಜನ್ಮವನ್ನು ನೀಡಿದಂಥ ಸ್ಥಳ ಇದು. ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಇಲ್ಲಿ ಜಗತ್ತಿಗೆ ಬೆಳಕು ಕೊಡುವಂತ ಪ್ರಯತ್ನ ಮಾಡಿದಂಥವ್ರು. ಇಂಥವೆಲ್ಲ ಇದ್ದಾಗ ನಾವೆಲ್ಲರೂ ಕೂಡಿ ಸ್ವಲ್ಪ ಜವಾಬ್ದಾರಿಯನ್ನ ಅರ್ಥ ಮಾಡಿಕೊಂಡು ಎಲ್ಲರೂ ಒಟ್ಟುಗೂಡಿ ಕೆಲಸವನ್ನ ಮಾಡಬೇಕು ಅನ್ನೋ ಮಾತನ್ನು ಹೇಳಿ, ಮತ್ತೊಮ್ಮೆ ನಾನು ನಮ್ಮ CSR ಅಡಿಯಲ್ಲಿ ಇವತ್ತು ನಮ್ಮ ಏನು ಎನರ್ಜಿ ಕಂಪನಿ ಇದೆ, ರಿನೀವ್ ಪ್ರೈವೇಟ್ ಲಿಮಿಟೆಡ್ನವರ ನಾನು I really congratulate you and for making this effort, and such meaningful contributions will go a long way. Thank you. ಇದನ್ನ ಜಿಲ್ಲಾಧಿಕಾರಿಗಳು ಪ್ರತಿ ಹಬ್ಬದ ದಿವಸ, ದೀಪಾವಳಿ ಸಂದರ್ಭ ಇರ್ಬೋದು, ಅಥವಾ 15 ಆಗಸ್ಟ್ ಇರ್ಬೋದು, 26 ಜನವರಿ ಇರ್ಬೋದು, ಅಥವಾ ಶನಿವಾರ ರವಿವಾರ ಇರ್ಬೋದು, ಹೀಗೆ ಇದನ್ನ ಆ ಟೈಮ್ನಲ್ಲಿ ಇದನ್ನ ಬಳಸ್ಕೊಂಡು ನಾವು ಇದನ್ನ ಜನರಿಗೆ ಆಕರ್ಷಣೆ ಕೊಡುವಂತ ಕೆಲಸ ಆಗಬೇಕು. ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನನ್ನ ಕನಸಿದಾವ ಏನಾದ್ರು ನಾವು ಮೊದಲ ಭೂತ್ನಾಳ್ ಕೆರೆಯ ಅಭಿವೃದ್ಧಿ ಅಂತ ತಗೊಂಡ್ವಿ.